ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇಂದು ನವರಾತ್ರಿಯ ನಾಲ್ಕನೇ ದಿನ. ನಾಲ್ಕನೇ ದಿನ ಯಾವ ರೀತಿ ನಾವು ಪೂಜೆ ಮಾಡಬೇಕು, ಯಾವ ತಾಯಿನ ಆರಾಧನೆ ಮಾಡಬೇಕು, ಯಾವ ನೈವೇದ್ಯ ಶ್ರೇಷ್ಠ ಎನ್ನುವುದೆಲ್ಲ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇರೋರು ಚೆಕ್ ಮಾಡಿ. ಇನ್ನು ನಾಳೆ ನವರಾತ್ರಿಯ ಐದನೇ ದಿನ ಅಂದರೆ ಪಂಚಮಿ. ನಾಳೆ ನಾವು ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು. ನವದುರ್ಗೆಯ ರೂಪದಲ್ಲಿ ಇದು ಐದನೇ ಅವತಾರ. ಹಾಗೆಯೇ ಸ್ಕಂದಮಾತಾ ದೇವಿಯನ್ನು ಪಾರ್ವತಿಯ ರೂಪ ಅಂತ ಕೂಡ ಹೇಳ್ತಾರೆ. ಈಕೆಯು ಸ್ಕಂದನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರುತ್ತಾಳೆ ಹಾಗೂ ಸಿಂಹದ ಮೇಲೆ ವಾಹನ ಸವಾರಿ ಮಾಡುತ್ತಿರುತ್ತಾಳೆ. ಹಾಗೆ ಈ ಸ್ಕಂದಮಾತೆ ಬುಧಗ್ರಹಕ್ಕೆ ಅಧಿಪತಿಯಾಗಿರುತ್ತಾಳೆ. ಬುಧಗ್ರಹ ಅಂತ ಹೇಳಿದ್ರೇ ನಮಗೆಲ್ಲ ಬುದ್ಧಿ, ಶಕ್ತಿ, ಜ್ಞಾನವನ್ನು ನೀಡುವಂಥ ಒಂದು ಗ್ರಹ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ಕಂದಮಾತಾ ದೇವಿಯನ್ನು ನಾವು ನಾಳೆ ಸ್ಮರಿಸೋದ್ರಿಂದ, ಆರಾಧನೆ ಮಾಡೋದ್ರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ನಾವು ಇನ್ನೂ ಒಂದು ಜ್ಞಾನವಂತರಾಗ್ತಾ ಹೋಗ್ತೀವಿ. ಹಾಗೆ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳುವಂಥ ಒಂದು ಆಸಕ್ತಿ ಕೂಡ ಬೆಳೆಯುತ್ತೆ. ಹಾಗೆ ಅದರಲ್ಲಿ ಯಶಸ್ಸು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದು ಪುಟ್ಟ ಮಕ್ಕಳಿಗೆ ಮಾತ್ರ ಅಲ್ಲದೆ ದೊಡ್ಡವ್ರಿಗೂ ಕೂಡ ನಾಳೆ ಸ್ಕಂದಮಾತಾ ದೇವಿನ ಆರಾಧನೆ ಮಾಡೋದು ಬಹಳ ಮುಖ್ಯ. ಎಲ್ಲರಿಗೂ ಜ್ಞಾನ ಅನ್ನೋದು ಅವಶ್ಯಕತೆ ಇದ್ದೇ ಇರುತ್ತೆ, ಎಷ್ಟೇ ಕಲ್ತಿದ್ರೂ ಕೂಡ. ಇನ್ನು ನಾಳೆ ನಾವು ಬಿಳಿ ಬಣ್ಣದ ಉಡುಪಿಗೆ ಪ್ರಾಶಸ್ತ್ಯ ಕೊಡಬೇಕಾಗುತ್ತೆ. ನಾಳೆ ಬಿಳಿ ಬಣ್ಣದ ಉಡುಪನ್ನು ಧರಿಸ್ಕೊಂಡು ನಾವು ಪೂಜೆ ಮಾಡಿದ್ರೆ ಬಹಳನೇ ಶ್ರೇಷ್ಠ. ನಾಳೆ ಬಿಳಿ ಬಣ್ಣದ ಉಡುಪು ಅಂತ ಹೇಳಿದ್ರೆ ಸಾಂಪ್ರದಾಯಿಕವಾದ ಉಡುಪನ್ನು ಹಾಕಿದ್ರೆ ಅದಕ್ಕೊಂದು ಶ್ರೇಷ್ಠತೆ ಇರುತ್ತೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಹಾಗೆ ಬಿಳಿ ಬಣ್ಣದ ಉಡುಪನ್ನು ಧರಿಸಿ ಮನೆಯಲ್ಲೇ ಪೂಜೆ ಮಾಡಿ ಆ ನಂತರ ನೀವು ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ಬೋದು. ಅದು ಕೂಡ ಬಹಳನೇ ಒಳ್ಳೆಯ ಶುಭ ಲಾಭವನ್ನು ತಂದುಕೊಡುತ್ತೆ. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಬಾಳೆಹಣ್ಣು ಬಹಳ ಶ್ರೇಷ್ಠವಾದ ನೈವೇದ್ಯಕ್ಕೆ ಸೂಕ್ತವಾದಂತಹ ಹಣ್ಣು ಅಂತಲೇ ಹೇಳ್ಬೋದು. ಹಳದಿ ಬಣ್ಣದ ಹಣ್ಣು ಬಾಳೆಹಣ್ಣು ಈ ಒಂದು ಸ್ಕಂದಮಾತಾ ದೇವಿಗೆ ಬಹಳನೇ ಪ್ರೀತಿ. ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಿಂದ ತಯಾರಿಸಿದಂತಹ ಯಾವುದೇ ಸಿಹಿ ಅಡಿಗೆ ಆ ಒಂದು ತಾಯಿಗೆ ಬಹಳ ಸೂಕ್ತವಾದ ನೈವೇದ್ಯ. ಉದಾಹರಣೆಗೆ ಬಾಳೆಹಣ್ಣಿನ ರಸಾಯನ ಆಗಿರಬಹುದು, ಅಥವಾ ಬಾಳೆಹಣ್ಣಿನ ಪಾಯಸ ಆಗಿರ್ಬೋದು, ಅಥವಾ ಬಾಳೆಹಣ್ಣಿನ ಗಾರಿಗೆ ಆಗಿರ್ಬೋದು, ಯಾವುದಾದರೂ ಸರಿ ಬಾಳೆಹಣ್ಣಿಂದ ಮಾಡಿದ್ದು ತುಂಬಾ ಶ್ರೇಷ್ಠ. ಹಾಗೆ ಬಾಳೆಹಣ್ಣು ಕೂಡ ಶ್ರೇಷ್ಠ. ಈ ಒಂದು ರೀತಿಯ ನೈವೇದ್ಯ ಮಾಡಿದರೆ ಮನೆಯಲ್ಲಿ ಸದಾ ನೆಮ್ಮದಿಯಿಂದ ಇರ್ಬೋದು. ಅದರಲ್ಲೂ ಬಾಳೆಹಣ್ಣಿಂದ ತಯಾರು ಮಾಡಿಸಿರೋ ಒಂದು ಸಿಹಿ ಅಡುಗೆಗಿಂತ ಡೈರೆಕ್ಟಾಗಿ ನಾವು ಬಾಳೆಹಣ್ಣನ್ನೇ ಈ ಒಂದು ಸ್ಕಂದಮಾತಾ ದೇವಿಗೆ ನೈವೇದ್ಯಕ್ಕೆ ಇಡೋದ್ರಿಂದ ಮನೆಯಲ್ಲಿ ಸದಾ ನೆಮ್ಮದಿ ವಾತಾವರಣ ಇರುತ್ತೆ. ಹಾಗೆ ಮನೆಯಲ್ಲಿ ಕಿರಿಕಿರಿ, ಕಲಹ ಏನೂ ಇರೋದಿಲ್ಲ ಅಂಥದ್ದು. ಹಾಗೆ ಇನ್ನು ಈ ಒಂದು ಸ್ಕಂದಮಾತಾ ದೇವಿಗೆ ಪ್ರಿಯವಾದ ಹೂವು ಯಾವುದು ಅಂತ ನೋಡೋಣ. ಪ್ರಿಯವಾದ ಹೂವು ಹಾಗೆ ಇಷ್ಟದ ಹೂವು ಅಂದರೆ ಹಳದಿ ಬಣ್ಣದ ಹೂವು ಬಹಳನೇ ಇಷ್ಟ. ಅದರಲ್ಲೂ ಹಳದಿ ಬಣ್ಣದ ಸೇವಂತಿಗೆ, ಹಳದಿ ಬಣ್ಣದ ದಾಸವಾಳ, ಹಳದಿ ಬಣ್ಣದ ಡೇರೆ ಹೂವುಗಳು ಯಾವುದಾದರೂ ಸರಿ, ಒಟ್ಟಿನಲ್ಲಿ ಹಳದಿ ಬಣ್ಣದ ಹೂವು ಅಂದರೆ ಸ್ಕಂದಮಾತಾ ದೇವಿಗೆ ಬಹಳನೇ ಶ್ರೇಷ್ಠ. ಅದು ಇಲ್ಲ ಅಂತ ಅಂದರೆ ಅದು ಬಿಟ್ಟರೆ ಕಮಲದ ಹೂವು ಕೂಡ ಈ ಒಂದು ತಾಯಿಗೆ ಬಹಳನೇ ಶ್ರೇಷ್ಠ. ಸೊ ಆದಷ್ಟು ನೀವು ಹಳದಿ ಬಣ್ಣದ ಹೂವುಗಳನ್ನು ತಂದು ಅರ್ಪಿಸೋದಕ್ಕೆ ಪ್ರಯತ್ನ ಪಡಿ. ಹಳದಿ ಬಣ್ಣದ ಯಾವುದೇ ಹೂವಾದರೂ ಸರಿ, ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಮಲದ ಹೂವನ್ನು ಕೂಡ ನೀವು ಅರ್ಪಿಸ್ಬೋದು, ಅದು ಕೂಡ ಶ್ರೇಷ್ಠ. ಇವೆರಡು ಹೂವಲ್ಲಿ ಯಾವುದು ಬೇಕಾದರೂ ಆ ಒಂದು ತಾಯಿಗೆ ನಾವು ಸಮರ್ಪಣೆ ಮಾಡಬಹುದು. ಆದರೆ ಶ್ರೇಷ್ಠ ಅಂತ ಬರೋದು ಹಳದಿ ಬಣ್ಣದ್ದು. ಹಳದಿ ಬಣ್ಣದ ಹೂವು ಹೆಚ್ಚಾಗಿ ಸಿಕ್ಕಿಲ್ಲ ಅಂದರೂ ಸ್ವಲ್ಪ ಆದರೂ ಹಾಕಿ. ಇನ್ನು ಒಂದು ವಿಶೇಷವಾದ ಮಂತ್ರ ತಾಯಿದು ಹೇಗಿದೆ ಅಂತ ಹೇಳಿದ್ರೆ, ಓಂ ದೇವಿ ಸ್ಕಂದ ಮಾತಾಯೈ ನಮಃ ಅಂತ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಆರೋಗ್ಯ ರಕ್ಷಣೆ ಸಿಕ್ಕತ್ತೆ. ಕುಟುಂಬದ ಒಳಿತಿಗಾಗಿ ಇದನ್ನು ಮನೆಯ ಹೆಣ್ಮಕ್ಳು ಮಾಡಬೇಕು, ತುಂಬಾ ಒಳ್ಳೆಯದು. ಹಾಗೆ ಇನ್ನೂ ಒಂದು ಮಂತ್ರ ಇದೆ, ಅದು ಸ್ವಲ್ಪ ಹೆಚ್ಚು ಲೈನ್ಸ್ಗಳಿರುವಂಥದ್ದು. ಅದು ಯಾವುದು ಅಂತ ಹೇಳಿದ್ರೆ, ಓಂ ದೇವಿ ಸ್ಕಂದ ಮಾತಾಯೈ ನಮಃ ಸಿಂಹಾಸನಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಅಂತ. ಇನ್ನೊಂದ್ಸಲ ಹೇಳ್ತೀನಿ, ಓಂ ದೇವಿ ಸ್ಕಂದಮಾತಾಯೈ ನಮಃ ಸಿಂಹಾಸನಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಒಂದು ಮಂತ್ರವನ್ನು ನೀವು ನಾಳೆ 108 ಬಾರಿ ಪಠಿಸಿದ್ದೇ ಆಗಿದ್ದಲ್ಲಿ ಕುಟುಂಬ ತುಂಬ ಚೆನ್ನಾಗಿ ಏಳಿಗೆ ಆಗುತ್ತೆ. ವಿಶೇಷವಾಗಿ ಮಕ್ಕಳ ಆರೋಗ್ಯಕ್ಕೆ, ಕುಟುಂಬದವರ ಎಲ್ಲರ ಯೋಗಕ್ಷೇಮಕ್ಕೆ ತುಂಬಾ ಒಳ್ಳೆಯ ಒಂದು ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಮನೆಯ ಹೆಣ್ಮಕ್ಕಳು ನಾಳೆ ತಪ್ಪದೆ ಈ ಒಂದು ಮಂತ್ರವನ್ನು 108 ಬಾರಿ ಪಠನೆ ಮಾಡಿ. ಮೊದಲು ಒಂದು ಮಂತ್ರ ತೋರಿಸಿದ್ನಲ್ಲ, ಅದು ಕೂಡ ಬಹಳ ಶ್ರೇಷ್ಠ. ಅದು ಕೆಲಸಕ್ಕೆ ಹೋಗುವಂಥವ್ರು ಅಥವಾ ಯಾರಿಗೆ ಹೆಚ್ಚು ಸಮಯ ಇರೋದಿಲ್ಲ ಅವರು ಅದನ್ನು ಮಾಡ್ಬೋದು. ಇನ್ನು ಸ್ವಲ್ಪ ಟೈಮ್ ಇದೆ ಅನ್ನೋರು ಕೂಡ ಇದನ್ನು ಮಾಡ್ಕೋಬೋದು. ಈ ಮಂತ್ರ ಅಂತೂ ಬಹಳ ವಿಶೇಷವಾದ್ದು. ನಿಮ್ಮ ಕುಟುಂಬದ ಎಲ್ಲರ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಅದು ನಮ್ಮ ಕುಟುಂಬ ಮಾತ್ರ ಅಲ್ಲದೆ ನಮ್ಮ ತವರು ಮನೆ ಅಂತ ಏನಿರುತ್ತೆ ಅಂದರೆ ನಮ್ಮ ಸ್ವಂತ ತಾಯಿ ಏನಿರ್ತಾರೆ, ಹಾಗೆ ತಾಯಿಯ ಗೌರವ, ಹಾಗೆ ಅವರ ಕುಟುಂಬದ ಸುಖ, ಸಂತೋಷ, ಯೋಗಕ್ಷೇಮ ಎಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಇಟ್ಟಿರುತ್ತೆ ಈ ಒಂದು ಮಂತ್ರ ನಾವು ಪಠಿಸೋದ್ರಿಂದ. ಹಾಗಾಗಿ ಈ ಮಂತ್ರ ನೀವು ಆದಷ್ಟು ನಾಳೆ ಬೆಳಗ್ಗೆ ಎದ್ದು ಶುಭ್ರವಾಗಿ ಶುದ್ಧವಾಗಿ ದೇವರ ಪೂಜೆ ಎಲ್ಲ ಮುಗಿಸಿ ಆ ನಂತರ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಎಲ್ಲರ ಕುಟುಂಬದ ಇಡೀ ಕುಟುಂಬದ ಯೋಗಕ್ಷೇಮ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಆರೋಗ್ಯ, ಮಕ್ಕಳ ಒಂದು ಮುಂದಿನ ಭವಿಷ್ಯಕ್ಕಾಗಿ ನೀವು ಈ ಒಂದು ಮಂತ್ರವನ್ನು ಪಠನೆ ಮಾಡಿ.
ಇನ್ನು ಕೆಲವ್ರಿಗೆ ಸಂತಾನ ಭಾಗ್ಯ ಇರೋದಿಲ್ಲ, ಅಥವಾ ಇದ್ದರೂ ಕೂಡ ಏನಾದರೂ ಒಂದು ತೊಂದರೆ ಇರುತ್ತೆ. ಸೊ ಅಂತಹವರು ಈ ಒಂದು ಪಂಚಾಮೃತವನ್ನು ದೇವರಿಗೆ ನೈವೇದ್ಯ ಮಾಡೋದ್ರಿಂದ, ನಾಳೆ ಸ್ಕಂದಮಾತಾ ದೇವಿಗೆ ನೈವೇದ್ಯ ಮಾಡೋದ್ರಿಂದ ಸಂತಾನ ಭಾಗ್ಯ ಆಗುತ್ತೆ. ಹಾಗೆ ಒಳ್ಳೆ ರೀತಿಯ ಸಂತಾನವೂ ಕೂಡ ದೊರಕತ್ತೆ. ನೀವು ಪಂಚಾಮೃತ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಕೇವಲ ನೀವು ಬಾಳೆಹಣ್ಣು ಮತ್ತು ಜೇನುತುಪ್ಪ ಇವೆರಡನ್ನೂ ಕೂಡ ಹಾಗೆ ಮಿಕ್ಸ್ ಮಾಡಿ ಇಡ್ಬೋದು. ಅದು ಕೂಡ ನಿಮ್ಗೆ ಒಳ್ಳೆ ಒಂದು ಫಲವನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಸಂತಾನದಲ್ಲಿ ತೊಂದರೆ ಇರುವಂತಹವರು, ಸಂತಾನ ಆಗದೇ ಇರೋರು ನಾಳೆ ಮಾತ್ರ ಅಲ್ಲದೆ ಇದನ್ನು ಯಾವಾಗಲೂ ಕೂಡ ಮಾಡ್ಬೋದು. ಈ ಒಂದು ಸ್ಕಂದ ಮಾತೆನ ನೆನಪಿನಲ್ಲಿ ಇಟ್ಕೊಂಡು ಅದನ್ನು ಪೂಜೆ ಮಾಡ್ತಾ ನೀವು ಈ ಒಂದು ನೈವೇದ್ಯವನ್ನು ನೀವು ಇಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನಾಳೆ ಇದನ್ನು ಶುರು ಮಾಡಿ. ಹಾಗೆ ತುಂಬ ದಿನಗಳವರೆಗೆ 18 ದಿನ, 48 ದಿನ ಈ ರೀತಿ ಪ್ರತಿನಿತ್ಯ ನೀವು ಒಂದು ಬಾಳೆಹಣ್ಣು ಒಂದು ಸ್ವಲ್ಪ ಜೇನುತುಪ್ಪನ ಹಾಕಿ ಇಡೋದ್ರಿಂದ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ. ಹಾಗೆ ಅದರಿಂದ ಕುಟುಂಬದ ಏಳಿಗೆ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರಿಗೆಲ್ಲ ಸಂತಾನದ ಸಮಸ್ಯೆ ಇದೆ ಅವರು ಇದನ್ನು ಮಾಡ್ಬೋದು. ಅದೇ ರೀತಿ ಬಾಳೆಹಣ್ಣಿಂದ ಮಾಡಿದ ಯಾವುದೇ ಖಾದ್ಯಗಳನ್ನ ನೀವು ತಯಾರಿಸಿ ಇಡೋದ್ರಿಂದ ಕೂಡ ಕುಟುಂಬದ ಏಳಿಗೆಗೆ ಸಹಾಯ ಆಗುತ್ತೆ. ಹಾಗೆ ಇದು ನಾನು ಆಗಲೇ ಹೇಳಿದ ಹಾಗೆ ಈ ಒಂದು ಸ್ಕಂದ ಮಾತಾದೇವಿ ಬುಧ ಗ್ರಹಕ್ಕೆ ಅಧಿಪತಿಯಾಗಿರೋದ್ರಿಂದ ನಮ್ಮೆಲ್ಲರ ಬುದ್ಧಿ ಹಾಗೆ ಚೈತನ್ಯ, ಒಂದು ಜ್ಞಾನ ಎಲ್ಲವೂ ಕೂಡ ಹೆಚ್ಚುತ್ತಾ ಹೋಗುತ್ತೆ.